ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ ಪ್ರೀತಿಯ Shaila Satish. Welcome back to my channel. ಇವತ್ತು ಶನಿವಾರ ಬೆಳಗ್ಗೆಯಿಂದಲೇ ನಾನು ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ತಿಂಡಿಗೆ ಕ್ಯಾಪ್ಸಿಕಮ್ ಮತ್ತು ಟೊಮೊಟೊನ ಯೂಸ್ ಮಾಡಿ ನಾನು ಇನ್ಸ್ಟೆಂಟಾಗಿ ಕ್ಯಾಪ್ಸಿಕಮ್ ರೈಸ್ ಥರ ಮಾಡ್ಕೊಂಡಿದ್ದೀನಿ. ಲಂಚ್ ಬಾಕ್ಸ್ ರೆಸಿಪಿಗಂತೂ ಇದು ಏಳು ಮಾಡಿಸಿರೋ ಥರ ಇರುತ್ತೆ. ಹಾಗೆಯೇ ಮೊದಲಿಗೆ ನಾನು ಒಂದು ಕುಕ್ಕರಲ್ಲಿ ಅನ್ನಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆಯೇ ಒಂದು ಪ್ಯಾನ್ಗೆ ಎಣ್ಣೆ ಹಾಕಿ ಅದಕ್ಕಾದ ನಂತರ ನಾನು ಇಲ್ಲಿ ಸಾಸಿವೆ ಹಾಕಿದ್ದೀನಿ. ಹಾಗೆಯೇ ಹಸಿಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲ ಚೆನ್ನಾಗಿ ಬಾಡಿದ ಆನಂತರ ನಾನು ಇದಕ್ಕೆ ಕ್ಯಾಪ್ಸಿಕಮ್ ಮತ್ತು ಟೊಮೊಟೊನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಮಸಾಲೆ ಪದಾರ್ಥಗಳನ್ನು ಸೇರಿಸ್ಕೋಬೇಕಾಗುತ್ತೆ. ಯಾರಿಗೆಲ್ಲ ಮಸಾಲ ಪದಾರ್ಥಗಳು ಬೇಡ ಅನಿಸುತ್ತೆ, ಬೇಕೆಂದರೆ ನೀವು ಹಸಿಮೆಣ್ಸಿನ್ಕಾಯಲ್ಲಿ ಸ್ವಲ್ಪ ಖಾರ ಜಾಸ್ತಿ ಮಾಡ್ಕೊಂಡು ಕೂಡ ಬೇಕಂದರೆ ಮಾಡ್ಕೋಬೋದು. ಸೊ ಟೊಮೊಟೊ, ಕ್ಯಾಪ್ಸಿಕಮ್ ಎಲ್ಲ ಚೆನ್ನಾಗಿ ಬೆಂದ ನಂತರ ನಾನು ಸ್ವಲ್ಪ ಕಚ್ಖಾರದ ಪುಡಿ ಹಾಗೆಯೇ ಗರಂ ಮಸಾಲೆ ಪುಡಿನ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನಿಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಬೇಕಿದ್ದರೆ ಇದಕ್ಕೆ ಧನಿಯಾ ಪುಡಿ ಕೂಡ ಆ್ಯಡ್ ಮಾಡ್ಕೋಬೋದು. ಸೊ ಇವಾಗ ಕ್ಯಾಪ್ಸಿಕಮ್ ರೈಸ್ಗೆ ಬೇಕಾದಂಥ ಗೊಜ್ಜು ರೆಡಿಯಾಗಿದೆ. ನಾನಿಲ್ಲಿ ಕಡಲೆ ಬೀಜನ ಹಾಕ್ತಾ ಇಲ್ಲ, ಸಪ್ರೇಟಾಗಿ ನಾನು ಇದನ್ನು ಫ್ರೈ ಮಾಡ್ಕೊತೀನಿ. ಯಾಕಂದರೆ ಇದ್ರ ಜೊತೆ ಹಾಕ್ತು ಅಂದರೆ ಸ್ವಲ್ಪ ಮೆತ್ತಗಾಗ್ಬಿಡುತ್ತೆ. ಹಾಗಾಗಿ ನಾನು ಕಡಲೆ ಬೀಜನ ಸಪ್ರೇಟಾಗಿ ಫ್ರೈ ಮಾಡ್ಕೊತೀನಿ. ಮತ್ತು ಕೊತ್ತಂಬರಿ ಸೊಪ್ಪು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇವಾಗ ರುಚಿ ರುಚಿಯಾದ ಕ್ಯಾಪ್ಸಿಕಮ್ ರೈಸ್ ಗೊಜ್ಜು ರೆಡಿಯಾಗಿದೆ. ಸೊ ನಾನು ಇದನ್ನು ಒಂದು ತಟ್ಟೆಯಲ್ಲಿ ಅನ್ನ ಎಲ್ಲ ಹಾರಾಕಿದ್ದೀನಿ. ಇವಾಗ ಅದು ಸ್ವಲ್ಪ ಹಾರಿದ ನಂತರ ನಾನು ಇದನ್ನು ಕಲಿಸ್ತಾ ಇದ್ದೀನಿ. ಈ ಲಂಚ್ ಬಾಕ್ಸ್ಗಳಿಗೆ ತೊಗೊಂಡು ಹೋಗ್ಬೇಕಾದ್ರೆ ಸ್ವಲ್ಪ ಮಕ್ಕಳೆಲ್ಲ ರೈಸ್ ಐಟಮ್ಸ್ಗಳನ್ನೇ ಇಷ್ಟಪಡ್ತಾರೆ. ಯಾಕಂದರೆ ಗೊಜ್ಜು ಮತ್ತು ಚಟ್ನಿ ಈ ಥರದ್ದೆಲ್ಲ ಪ್ಯಾಕ್ ಮಾಡ್ಕೊಂಡು ಹೋಗ್ಲಿಕ್ಕೆ ಅವ್ರಿಗೆ ಹಿಂಸೆ ಅನಿಸುತ್ತೆ. ಹಾಗಾಗಿ ಇದಾದರೆ ಸಪ್ರೇಟ್ ಒಂದು ಬಾಕ್ಸಲ್ಲೇ ಹಾಕೊಂಡು ಹೊರ್ಟೋಗ್ಬಿಡ್ಬೋದು. ಹಾಗಾಗಿ ಸ್ವಲ್ಪ ಬಾಕ್ಸಲ್ಲಿ ಇವರು ಸ್ವಲ್ಪ ರೈಸ್ ಐಟಮ್ನೇ ಇಷ್ಟಪಡ್ತಾರೆ ಮಕ್ಕಳು. ಇವತ್ತೆಲ್ಲ ಸ್ವಲ್ಪ ಹೊರಗಡೆ ಹೋಗೋ ಪ್ರೋಗ್ರಾಮ್ ಇದೆ, ಹಾಗಾಗಿ ಸ್ವಲ್ಪ ಕೆಲಸಗಳೆಲ್ಲ ಸ್ವಲ್ಪ ಬೇಗನೆ ಮುಗಿಸ್ಕೊಂಡೆ. ನಮ್ಮ ಅಕ್ಕನ ಮಗಳೊಬ್ಳು ಪ್ರೆಗ್ನೆಂಟ್ ಇದ್ಲು. ಸೊ ನಮ್ಮ ಪದ್ಧತಿ ಪ್ರಕಾರ ಪ್ರೆಗ್ನೆಂಟ್ಗಳಿಗೆ ನಾವು ಒಂದಷ್ಟು ಚಕ್ಲಿ, ನಿಪ್ಪಟ್ಟು ಈ ಥರ ಏನು ಅವ್ರು ಆಸೆ ಪಡುವಂಥ ಒಂದಷ್ಟು ಐಟಮ್ಸ್ಗಳನ್ನ ಮಾಡ್ಕೊಂಡು ಹೋಗಿ ಕೊಡ್ತೀವಿ. ತುಂಬ ದಿವಸ ಆಗಿತ್ತು ಅವಳನ್ನ ನೋಡಲಿಕ್ಕೆ ಹೋಗಿರಲಿಲ್ಲ ಪ್ರೆಗ್ನೆಂಟ್ ಆದಮೇಲೆ.
ಅದು ಇದು ಫಂಕ್ಷನ್ಸ್ಗಳ ಮೇಲೆ ಫಂಕ್ಷನ್ಗಳು ಈ ರೀತಿ ಬಂದುಬಿಡುತ್ತಲ್ವ, ಸೊ ಹೋಗ್ಲಿಕ್ಕೆ ಆಗಿರಲಿಲ್ಲ. ಆ್ಯಕ್ಚುಲಿ ನೆನ್ನೆನೇ ನಾವು ಎಲ್ಲದನ್ನು ಬೇಯಿಸ್ಕೊಂಡು ಇಟ್ಕೊಂಡಿದ್ವಿ. ಕೆಲಸ ಎಲ್ಲ ಮುಗಿಸ್ಕೊಂಡು ನಾವು ಹೊರಟ್ವಿ. ಅಕ್ಕ ಕೂಡ ಬಂದಿದ್ಲು, ದೊಡ್ಡಕ್ಕ. ಅವಳು ಹೋಗಿರಲಿಲ್ಲ ನೋಡಲಿಕ್ಕೆ. ಸೊ ಎಲ್ಲರೂ ಒಂದೇ ದಿವಸ ಪ್ಲ್ಯಾನ್ ಎಲ್ಲ ಮಾಡಿಕೊಂಡು ಬಂದ್ವಿ. ಲಂಚೆಲ್ಲ ಪ್ರಿಪೇರ್ ಮಾಡಿದರು. ಸೊ ಊಟ ಎಲ್ಲ ಮುಗಿಸ್ಕೊಂಡು ತುಂಬಾ ಖುಷಿ ಪಟ್ಲು. ಅವಳಿಗೆ ಒಂಥರ ಖುಷಿ ಅಲ್ವಾ ನಾವೆಲ್ಲರೂ ಹೋದಾಗ. ಸೊ ತುಂಬಾ ಹ್ಯಾಪಿಯಾಗಿದ್ದವಳಂತೂ. ಹಾಗೆಯೇ ಊಟ ಎಲ್ಲ ಮುಗಿಸ್ಕೊಂಡು ಅವಳ ಜೊತೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಎಲ್ಲ ಮಾಡಿ ಸಾಯಂಕಾಲದ ಹೊತ್ತಿಗೆ ನಾವು ಮನೆಗೆ ವಾಪಸ್ ಬಂದ್ವಿ. ಆ್ಯಕ್ಚುಲಿ ಉಳ್ಕೊಳ್ಳಿ ಅಂತ ಹೇಳ್ತಾ ಇದ್ಲು, ಬಟ್ ಸ್ಟೇ ಮಾಡಲಿಕ್ಕಾಗಲಿಲ್ಲ, ವಾಪಸ್ ಬಂದ್ವಿ. ಸೊ ತುಂಬ ದಿನ ಆಗಿತ್ತು ಅವಳನ್ನು ನೋಡಿ, ತುಂಬಾ ಖುಷಿ ಆಯಿತು. ಸೊ ಅಲ್ಲಿಂದ ವಾಪಸ್ ಮನೆಗೆ ಬಂದ್ವಿ. ಒಂದಷ್ಟು ಕೆಲಸಗಳಿತ್ತು, ಹಾಗಾಗಿ ಹಾಗೆಯೇ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು. ಮಿಕ್ಸಿ ತಗೋಬೇಕಾಗಿತ್ತು ನಾನು ಆ್ಯಕ್ಚುಲಿ. ಒಂದು ಹಿಂದೆ ಇದ್ದಿದ್ದ ಮಿಕ್ಸಿ ಸ್ವಲ್ಪ ಹೊಗೆ ಬಂದ್ಬಿಡ್ತದು. ತುಂಬ ದಿವಸ ಆಗಿತ್ತು, ಒಂದು 12 ಇಯರ್ಸ್ ಆಗಿತ್ತು ಅಂತ ಅನಿಸುತ್ತೆ. ಬಟ್ ಅದು ಎರಡು ಸಾರಿ ರಿಪೇರಿ ಮಾಡಿಸಿದ್ವಿ, ಬಟ್ ಅದು ರಿಪೇರಿ ಆಗಿಲ್ಲ. ಮತ್ತೆ ಮತ್ತೆ ಅದೇ ಕತೆ. ಸುಮ್ಮನೆ ಪದೇ ಪದೇ ಮಿಕ್ಸಿ ರಿಪೇರಿಗೇ ಇನ್ವೆಸ್ಟ್ ಮಾಡೋದು ಬದಲು ಹೊಸದೇನೆ ತೊಗೊಂಬಿಡೋಣ ಅಂತ ಹೇಳಿ ಬಂದ್ವಿ. ಸೊ ಹಾಗೆಯೇ ಒಂದೆರಡು ಅಂಗಡಿಗಳನ್ನು ನಾವು ನೋಡಿದ್ವಿ. ಒಬ್ಬೊಬ್ಬರು ಒಂದೊಂದು ರೇಟ್ ಹೇಳ್ತಾಯಿದ್ರು. ಸೊ ಆನ್ಲೈನಲ್ಲೆಲ್ಲ ಚೆಕ್ ಮಾಡಿದ್ವಿ. ಆ್ಯಕ್ಚುಲಿ ಜ್ಯೂಸರ್ ಇರುವಂತಹ ಮಿಕ್ಸಿಗಳು ತುಂಬಾ ರೇಟ್ ಹೇಳ್ತಾಯಿದ್ರು. 6,000, 7,000 ಈ ರೀತಿ ಹೇಳ್ತಾಯಿದ್ರು. ಸೊ ನನಗೆ ಆ್ಯಕ್ಚುಲಿ ಒಂದು ಒಳ್ಳೆ ಮಿಕ್ಸಿ ಬೇಕಾಗಿತ್ತು. ಅಂದರೆ ರುಬ್ಲಿಕ್ಕಾಗಲಿ, ಮಸಾಲೆ ಪದಾರ್ಥಗಳನ್ನ ನಾವು ಪುಡಿ ಮಾಡ್ಕೊಳ್ಳೋದಕ್ಕೆ ಈ ರೀತಿ ಯೂಸ್ ಆಗುವಂಥ ಒಂದು ಮಿಕ್ಸಿ ಬೇಕಾಗಿತ್ತು ಅಷ್ಟೇ. ಜ್ಯೂಸ್ ನನಗೆ ಪರ್ಸನಲಿ ಜ್ಯೂಸ್ ಜಾರ್ ಇರೋವಂಥದ್ದೇನು ಅಷ್ಟೊಂದು ಇಷ್ಟ ಆಗಲ್ಲ. ಸೊ ಬೇಡ, ಏನಕ್ಕೆ ವೇಸ್ಟ್, ಜ್ಯೂಸ್ ಜಾರ್ ಬೇಕು ಅಂದರೆ ಎಕ್ಸ್ಟ್ರಾ ಬೇರೆ ತಗೊಳ್ಳೋಣ ಅಂತ ಹೇಳಿ ಫೈನಲಿ ಒಂದು ಮಿಕ್ಸಿನ ತಗೊಂಡ್ವಿ. ಸೊ ಫೈನಲಿ ನಾವು ಯಾವ ಮಿಕ್ಸಿನ ತಗೊಂಡ್ವಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ. ಸೊ ಹಾಗೆಯೇ ಶಾಪಿಂಗ್ ಎಲ್ಲ ಮುಗಿದ್ಮೇಲೆ ಒಂದು ಸ್ವಲ್ಪ ಹಸಿವಾಗಿತ್ತು. ಸೊ ಪಾನಿಪುರಿ ಅಥವಾ ಗೋಬಿ ಏನಾದರೂ ತಿನ್ನೋಣ ಅಂತ ಹೇಳಿ ಬಂದ್ವಿ. ಪರ್ಸನಲಿ ನನಗೆ ಪಾನಿಪುರಿಗಿಂತ ಗೋಲ್ಗಪ್ಪ ತುಂಬಾ ಇಷ್ಟ ಆಗುತ್ತೆ. ಬಟ್ ಗೋಲ್ಗಪ್ಪ ಅಲ್ಲೇ ಸಿಗಲಿಲ್ಲ. ಸೊ ಪಾನಿಪುರಿ ತಿಂದ್ಕೊಂಡು ಒಂದು ಗೋಬಿ ಕೂಡ ಆರ್ಡರ್ ಮಾಡಿದ್ರು. ಸೊ ಅದೆಲ್ಲ ತಿಂದ್ಕೊಂಡು ಮನೆಗೆ ಬಂದ್ವಿ. ಮಕ್ಕಳಿಗೂ ಕೂಡ ಪಾರ್ಸಲ್ ಎಲ್ಲ ಮನೆಗೆ ತೊಗೊಂಡು ಬಂದು ಕೊಟ್ವಿ. ಮಕ್ಕಳು ಬರದೇ ಇದ್ದಾಗ ಪಾರ್ಸಲ್ ತೊಗೊಂಡ್ಬಿಡ್ತೀವಿ. ಸೊ ಪಾನಿಪುರಿ ಎಲ್ಲ ತಿಂದ್ಕೊಂಡು ಬಂದಿದ್ದರೆ ಮುದ್ದೆ ಏನು ಬೇಕಾಗಿರಲಿಲ್ಲ. ಸೊ ಅನ್ನ ಸಾಂಬಾರಿತ್ತು, ರೈಸ್ ಮಾತ್ರ ಮಾಡಿ ರಾತ್ರಿ ತಿಂದ್ಕೊಂಡು ಮಲಗಿದ್ವಿ. ಸೊ ಇದು ಬಂದು ನೆಕ್ಸ್ಟ್ ಡೇ ಲಾಗ್ ಆಗಿರುತ್ತೆ. ನಾನು ಮಿಕ್ಸಿ ತಗೊಂಡಿದ್ದು ಮತ್ತು ಅದರದ್ದು ಪೂಜೆಯ ಲಾಗ್ ಆಗಿರುತ್ತೆ. ಸೊ ನಾನು ತಗೊಂಡಂತಹ ಮಿಕ್ಸಿ ಬಂದು ಪ್ರೀತಿ ಗ್ಯಾಲಕ್ಸಿ ಅಂತ ಹೇಳಿ. ಇದರ ಪರ್ಫಾರ್ಮೆನ್ಸ್ ಅಂತೂ ತುಂಬಾ ಅದ್ಭುತವಾಗಿದೆ ಅಂತಲೇ ಹೇಳ್ಬೋದು. ಸ್ಪೀಡ್ ಮಾತ್ರ ಅಮೇಝಿಂಗ್ ಆಗಿದೆ. ಒಂದು ಪ್ರೆಸ್ ಮಾಡಿದ್ರೆ ಸಾಕು, ತುಂಬಾ ಬೇಗ ಗ್ರೈಂಡ್ ಆಗಿಬಿಡುತ್ತೆ. Reliability at its best, grinds up to 500 kg with ease ಅಂತ ಹೇಳಿದ್ದಾರೆ. ಹಾಗೆಯೇ 5 ಇಯರ್ಸ್ ಮೋಟರ್ ವ್ಯಾರಂಟಿ ಮತ್ತು 2 ಇಯರ್ಸ್ ಪ್ರಾಡಕ್ಟ್ ಗ್ಯಾರಂಟಿ ಅಂತ ಕೊಟ್ಟಿದ್ದಾರೆ. ಹಾಗೆಯೇ ಇದಕ್ಕೆ ಲೈಫ್ ಲಾಂಗ್ ಫ್ರೀ ಸರ್ವಿಸ್ ಅಂತ ಹೇಳಿದ್ದಾರೆ. ಸೊ ಮಿಕ್ಸಿ ಜಾರ್ ನೋಡಲಿಕ್ಕಿಂತ ಮೊದಲು ನಾನು ಮಿಕ್ಸಿ ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ಇದು ಬಂದು ಪಿಂಕ್ ಕಲರ್ ಮಿಕ್ಸಿ.
ರೇಗಿಸ್ತಾರೆ ನನ್ನ ಅಕ್ಕನ ಮಗಳು, ಎಲ್ಲದನ್ನು ಪಿಂಕ್ ಕಲರೇ ತಗೊಳ್ಳಿ ನೀವು ಅಂತ ಹೇಳಿ. ಸೊ ಈ ಒಂದು ಕಲರ್ ಎಲ್ಲರನ್ನು ಅಟ್ರ್ಯಾಕ್ಟ್ ಮಾಡುವಂತಹ ಒಂದು ಕಲರ್ ಇದು ಅಂತಲೇ ಹೇಳ್ಬೋದು. ಜಸ್ಟ್ ತಮಾಷೆಗೆ ಹೇಳಿದೆ ಅಷ್ಟೇ. ಈ ಒಂದು ಮಿಕ್ಸಿಯಲ್ಲಿ ಕಲರ್ಸ್ ನೋ ಮ್ಯಾಟರ್, ಇದರ ವರ್ಕಿಂಗ್ ಇಂಪಾರ್ಟೆಂಟ್ ಆಗುತ್ತೆ ಅಷ್ಟೇ. ಸೊ ಇದರ ಫೀಚರ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ಹಾಗೆಯೇ ನೀರು ಆದರೆ ಮಿಕ್ಸಿ ಒಳಗಡೆ ಅಕಸ್ಮಾತು ಜಾರಿಂದ ಏನಾದರೂ ನೀರು ಚೆಲ್ಲಿದ್ರೆ ಅದು ಈಸಿಯಾಗಿ ಹೊರಗಡೆ ಬಂದುಬಿಡಬೇಕು, ಆ ಥರ ಒಂದು ಮಾಡಲನ್ನು ಮಾಡಿದ್ದಾರೆ. ಹಾಗೆಯೇ ಓವರ್ಲೋಡ್ ಆಗಿರ್ಬೋದು ಅಥವಾ ಜಾಸ್ತಿ ಯೂಸ್ ಮಾಡಿ ಹೀಟ್ ಆಗ್ಬೋದು ಮಿಕ್ಸಿ, ಆವಾಗ ಹೀಟಾಗಿ ಅದು ಸ್ಟಾಪ್ ಆಗುತ್ತೆ. ಕೆಳಗಡೆ ಒಂದು ಬಟನ್ ಪ್ರೆಸ್ ಮಾಡಿದ್ರೆ ಮತ್ತೆ ರನ್ನಿಂಗ್ ಆಗಲಿಕ್ಕೆ ಶುರುವಾಗುತ್ತೆ. ಈ ರೀತಿಯ ಒಂದು ಫೀಚರ್ ಕೂಡ ಇದೆ ಇದರಲ್ಲಿ. ಸೊ ಫಸ್ಟ್ ಜಾರ್ ಬಂದು ದೊಡ್ಡ ಜಾರ್ ಇದು. ಇದು ಅಕ್ಕಿನ ಗ್ರೈಂಡ್ ಮಾಡ್ಕೊಳ್ಳಿಕ್ಕೆ, ದೋಸೆಗೆಲ್ಲ ರುಬ್ಬೋಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಕ್ಯಾಪ್ಸ್ಗಳಂತೂ ತುಂಬ ಈಸಿಯಾಗಿ ರಿಮೂವ್ ಮಾಡ್ಬೋದು. ಹಾಗೆಯೇ ತೀರಾ ಲೂಸ್ ಅಂತ ಏನಿಲ್ಲ, ಕಂಫರ್ಟಬಲ್ ಆಗಿದೆ. ನಾವು ಬೇಗನೆ ನಾವು ಕ್ಯಾಪ್ಸನ್ನು ಓಪನ್ ಮಾಡ್ಕೋಬೋದು. ಸೊ ನೆಕ್ಸ್ಟ್ ಜಾರ್ ಒಂದು ಮಿಡಲ್ ಜಾರ್, ಅಂದರೆ ಅಥವಾ ದೊಡ್ಡದು ಅಲ್ಲ ಚಿಕ್ಕದು ಅಲ್ಲ, ಒಂದು ಮೀಡಿಯಮ್ ಆಗಿರುವಂತಹ ಒಂದು ಜಾರ್ ಇದು. ಸೊ ಇದು ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಚಟ್ನಿಗಾಗಿರ್ಬೋದು, ಸಾಂಬಾರಿಗೆ ಮಸಾಲೆ ರುಬ್ಲಿಕ್ಕಾಗಿರ್ಬೋದು, ಹಾಗೆಯೇ ಬಿಸಿಬೇಳೆ ಬಾತ್ ಪೌಡರ್, ವಾಂಗಿಬಾತ್ ಪೌಡರ್ ಇದನ್ನೆಲ್ಲ ಮಾಡ್ಕೊಳ್ಳಿಕ್ಕೆ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆಯೇ ನೀವು ನೋಡ್ತಾ ಇರ್ಬೋದು, ದೊಡ್ಡ ಜಾರಿಗೆ ಈ ಟ್ರಾನ್ಸ್ಪರೆಂಟ್ ಕ್ಯಾಪ್ ಥರ ಕೊಟ್ಟಿದ್ದಾರೆ ಇದಕ್ಕೆ. ಹಾಗೆಯೇ ಮಿಡಲ್ ಜಾರ್ ಏನಿದೆ ಅದಕ್ಕೆ ಬ್ಲ್ಯಾಕ್ ಕಲರ್ ಮತ್ತು ಸಣ್ಣ ಜಾರಿಗೂ ಕೂಡ ಬ್ಲ್ಯಾಕ್ ಕಲರ್ ಕ್ಯಾಪನ್ನು ಕೊಟ್ಟಿದ್ದಾರೆ. ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಮಿಕ್ಸಿ ಪರ್ಚೇಸ್ ಮಾಡಬೇಕು ಅಂದರೆ ಇದು ಒಂದು ಬೆಸ್ಟ್ ಮಿಕ್ಸಿ ಗ್ರೈಂಡರ್ ಅಂತಲೇ ಹೇಳ್ತೀನಿ. ಇದು ತುಂಬ ರೀಸನಬಲ್ ಪ್ರೈಸಲ್ಲಿ ನಮಗೆ ಸಿಕ್ತು. ಇದಕ್ಕೆ ನಾವು ಪೇ ಮಾಡಿದ್ದು 3900 ಅಷ್ಟೇ ಅಂತ ಅನಿಸುತ್ತೆ. ಆನ್ಲೈನಲ್ಲೂ ಕೂಡ 4000 ಮೇಲೇ ತೋರಿಸ್ತಾ ಇದ್ದು, ಬಟ್ ನಮಗೆ ಸ್ವಲ್ಪ ಗೊತ್ತಿರೋ ಪರಿಚಯ ಇದ್ದಿದ್ದರಿಂದ ನಮಗೆ ಇದನ್ನು ಜಸ್ಟ್ 3900ಗೆ ಹಾಕ್ಕೊಟ್ರು. ಸೊ ಇದೇ ಒಂದು ಮಿಕ್ಸಿನ 4400ಕ್ಕಿಂತ ಕೆಳಗಡೆ ಕೊಡೋದೇ ಇಲ್ಲ ಅಂತ ಹೇಳಿದರು ಒಬ್ಬರು. ಬಟ್ ನಮಗೆ ಸ್ವಲ್ಪ ಪರಿಚಯ ಆಗಿದ್ದರಿಂದ ಇವರು 3900ಗೆ ಕೊಟ್ಟರು. ಜ್ಯೂಸ್ ಜಾರ್ಗಳು ಬೇಕು ಅಂದವ್ರು ಮಾತ್ರ ಬೇರೆ ಒಂದು ಮಿಕ್ಸಿಗಳನ್ನ ತಗೋಬೋದು. ಬಟ್ ಈ ರೀತಿ ಡೈಲಿ ಯೂಸಸ್ಗಾದರೆ ಇದು ಖಂಡಿತ ಒಂದು ಒಳ್ಳೆಯ ಮಿಕ್ಸಿ ಅಂತಲೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಸ್ನಾನ ಎಲ್ಲ ಮುಗಿಸ್ಕೊಂಡು ನಾನು ಪೂಜೆ ಮಾಡಿಬಿಡೋಣ ಇದಕ್ಕೆ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೆ. ನಾನು ಯಾವಾಗಲೂ ಹಾಗೆಯೇ ಯಾವುದೋ ಒಂದು ಮಿಕ್ಸಿಗಾಗಿರ್ಬೋದು, ಗ್ರೈಂಡರ್ ಆಗಿರ್ಬೋದು, ಅಥವಾ ವಾಷಿಂಗ್ ಮಿಷಿನ್, ಫ್ರಿಡ್ಜ್ ಯಾವುದೇ ಆಗಿರ್ಬೋದು, ಅದನ್ನೇ ಒಂದು ವಸ್ತುಗಳು ನಮ್ಮ ಮನೆಗೆ ಬಂದಾಗ ಅದನ್ನು ಪೂಜೆ ಮಾಡಿ ಆಮೇಲೆ ನಾನು ಅದನ್ನು ಬಳಸ್ತೀನಿ. ಸೊ ನಾನಿಲ್ಲಿ ಎಲ್ಲ ಜಾರ್ಗಳು ಮತ್ತು ಮಿಕ್ಸಿ ಎಲ್ಲದಕ್ಕೂ ವಿಭೂತಿ ಹಚ್ಚಿ, ಅರಿಶಿನ ಎಲ್ಲ ಹಚ್ಚಿ, ಹಾಗೆಯೇ ಹಣ್ಣುಕಾಯಿ ಎಲ್ಲ ಕೊಟ್ಟು ಪೂಜೆ ಎಲ್ಲ ಮಾಡಿದೆ.
ಸೊ ಮಿಕ್ಸಿ ಜಾರನ್ನು ನಾವು ಸಾಂಬಾರಿಗೆಲ್ಲ ಮಸಾಲೆ ಎಲ್ಲ ರುಬ್ಕೊಳ್ಳೋಕ್ಕಿಂತ ಮುಂಚೆ ಯಾವುದಾದ್ರು ಸ್ವೀಟ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ನಾನಿಲ್ಲಿ ಕಡಲೆ ಮತ್ತು ಸಕ್ಕರೆ ಹಾಕಿ ಪುಡಿನ ಮಾಡ್ಕೊತಾ ಇದ್ದೀನಿ. ಸೊ ಕಡಲೆ ಮತ್ತು ಸಕ್ಕರೆನ ನಾನು ಇಲ್ಲಿ ಗ್ರೈಂಡ್ ಮಾಡಿಕೊಂಡು ಅದಕ್ಕೆ ಒಂದಷ್ಟು ಕೊಬ್ಬರಿ ಪುಡಿನ ಹಾಕ್ತಾಯಿದ್ದೀನಿ. ಇದು ತುಂಬಾ ಚೆನ್ನಾಗಿರುತ್ತೆ, ಬಾಳೆಹಣ್ಣು ಜೊತೆ ಮಿಕ್ಸ್ ಮಾಡಿ ನಾವು ತಿನ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಇದಾಗಿತ್ತು ಇವತ್ತಿನ ನನ್ನ ಲಾಗ್. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನನ್ನ ಈ ಒಂದು ಲಾಗನ್ನು ಮುಗಿಸ್ತಾ ಇದ್ದೀನಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Till then bye, take care.